ಗುರುಗಳೇ, ಹಾ ಗುರುಗಳೇ.
ಹಾ ಕುಮಿಯವರೇ.
ಮಾತಾಡ್ಬೇಕಂತೆ, ಓಲ್ಡ್ ಅಲ್ಲಿ ಅವನೇ.
ಹಾ ಹಾ.
ಅವನೇ ಮಾಡಿದ್ದ, ಈಗ ಮಾತಾಡ್ಬೇಕು ಸ್ವಾಮಿಗಳ ಹತ್ರ ಅಂದ. ಕಾನ್ಫರೆನ್ಸ್ ಹಾಕ್ಲಾ?
ಪರವಾಗಿಲ್ವಾ, ನೀವೇ ಮಾತಾಡ.
ಪರವಾಗಿಲ್ಲ, ನಾನು ಇವಾಗ ಹೇಳಿದೀನಿ. ಏನ್ ಹಂಗೇನ್ ಮಾತಲ್ಲ, ಸ್ವಾಮಿಗಳ ತರನೇ ಮಾತಾಡ್ತೀನಿ ಅಂದ. ಆಯ್ತಿರು ಅಂತ ಹೇಳ್ದೆ, ಹಾಕ್ತಿರೋ.
ಸರಿಪ್ಪ.
ಮೂರ್ತಿ.
ನಾಯಕ್ರ.
ಗುರುಗಳವ್ರೆ, ಮಾತಾಡು.
ಹಲೋ.
ಹಲೋ.
ಸ್ವಾಮಿ ನಮಸ್ತೆ.
ಹೇಳಪ್ಪ.
ಹೇಗಿದ್ದೀರಿ ಸ್ವಾಮಿ?
ಏನಪ್ಪಾ ನೀನ್ ಬೆಂಕಿ ಅಂಟಿಸ್ತಾ ಇದೆಯಲ್ಲ, ಅಂಟಿಸಿರೋ ಬೆಂಕಿಗೆ ಆನಂದವಾಗಿರ್ತೀವಿ. ಆದ್ರೆ ಆನಂದ್ ಗುರುಜಿ ಅವ್ರಿಗೆ ಇದೇ ಹೊಸದೇನಲ್ಲ. ನನಗೆ ಸಾಕಷ್ಟು ಜನ ಬೀದಿಗೆ ಬಿದ್ದಿರೋರು, ಹಿಂದೆ ಬಿದ್ದಿರೋರು, ನಾನು ಸುಮಾರು ನಾಯಿ ನರಿಗಳನ್ನೆಲ್ಲ ನೋಡ್ಕೊಂಡ್ ಬಂದ್ಬಿಟ್ಟಿದ್ದೀನಿ. ಆದ್ರೆ ನೀನ್ ಇದೇ ಕೆಲಸ ಮಾಡ್ತೀಯ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ನೀನೊಬ್ಬ ವಿದ್ಯಾವಂತ. ನಾನು ಮೊದಲನೇ ಸತಿ ನೀನ್ ನೋಡಿದಾಗ ನೀನ್ ಬಂದು ದೇವಸ್ಥಾನದಲ್ಲಿ ನಮಸ್ಕಾರ ಮಾಡ್ಕೊಂಡು ಹೋಗ್ತಿದ್ದಲ್ಲ, ಅವಾಗೊಬ್ಬ ಸಂಸ್ಕಾರವಂತ ಅನ್ಕೊಂಡಿದ್ದೆ. ನೀನ್ ಸಂಸ್ಕಾರ ಚೆನ್ನಾಗಿ ತೋರಿಸ್ದೆ ನೀನು. ಆಗ್ಲಿ,
ಆಯ್ತು ಬಿಡ್ರಿ ಗುರುಗಳೇ, ಏನ್ ಆಗಿದ್ದಾಗೈತೆ ಬಿಡ್ರಿ, ಏನಿಲ್ಲ, ಏನೋ ಮಾತಾಡ್ಬೇಕು ಅಂತ ಬಯಸ್ದ ಮೂರ್ತಿ.
ಅಲ್ಲ, ಆದ್ರೂ ಒಬ್ಬ ಮಕ್ಕಳೊಂದಿಗನ್ನ ನನ್ನಿಂದ ಇಷ್ಟು ನೀನ್ ಯೋಚನೆ ಮಾಡು, ನೀನು ಬಂದು ನೋಡಿದ್ಯಾ, ಇಷ್ಟು ಜನ ಭಕ್ತರು ಊಟ ಮಾಡ್ಕೊಂಡು ಹೋಗೋ ಸ್ಥಳ ಇದು. ಎಲ್ಲೆಲ್ಲಿಂದ ಮೂಲ ಮೂಲೆಯಿಂದ, ರಾಜ್ಯದ ಮೂಲ ಮೂಲೆಯಿಂದ ಬಂದು ಇಲ್ಲಿ ಪ್ರಸಾದ ತಿನ್ಕೊಂಡು ಹೋಗ್ತಾರೆ. ಇನ್ನೂ ನಿನ್ ಕೈ ಸಾಧ್ಯವಾದ್ರೆ ಸ್ವಾಮಿ ನಾನು ನಿಮ್ಮ ಜೊತೆ ಇರ್ತೀನಿ, ನಮಗೂ ಒಂದು ಸಂತೋಷ. ಯಾಕೆಂದ್ರೆ ಇಂಥ ಒಂದು ಒಳ್ಳೆ ಕೆಲಸ ಮಾಡ್ತಿದ್ರಿ, ನನ್ನಿಂದ ಏನಾಗ್ಬೇಕು, ಅಥವಾ ನೀವು ನನ್ನ ಜೊತೆಲಿ ಇದ್ರೆ ನಂಗೆ ಏನಾದ್ರು ಬೇರೆ ಅನುಕೂಲ ಆಗುತ್ತೆ ಸ್ವಾಮೀಜಿ. ಈ ಮಾತು ಹೇಗಿದೆ? ಈ ತರ ನಾನು ಅಯ್ಯೋ ಅನ್ಸದ್ರಲ್ಲಿ ನಿಂಗೆ ಏನಪ್ಪ ಪುಣ್ಯ? ನಾನು ಅಯ್ಯೋ ಅಂದ್ರೆ ದೇವ್ರ ಮುಂದೆ ಹೋಗಿ ನಿಂತ್ಕೊಂಡು ಒಂದು ಕರ್ಪೂರ ಅನ್ಸಿದ್ರೆ ನಿಂಗೆ ಅದು ಬಂದಿರೋ ಭಾಗ್ಯ ಏನಪ್ಪ? ಯೋಚನೆ ಮಾಡು. ಎಲ್ಲಾ ಕಡೆ ನೋಡು, ಕೈ ಇಡೋ ಎಲ್ಲಾ ಕಡೆನೂ ನಮಗೆ ಬರುತ್ತೆ ಅಂತಲ್ಲ, ಕೈ ಇಡೋ ಎಲ್ಲಾ ಕಡೆನೂ ನಮ್ಗೆ ಹೊಟ್ಟೆ ತುಂಬುತ್ತೆ ಅಂತಲ್ಲ. ನಾವು ಧರ್ಮ ಕರ್ಮ ನೋಡ್ಬೇಕಲ್ವಾ? ನಿನಗೂ ಮಕ್ಕಳು ಮರಿ ಇದ್ದಾರೆ ತಾನೆ? ಇಷ್ಟು ಜನ ಅಯ್ಯೋ ಅನ್ಕೊಂಡ್ ಬಂದವ್ರು ಎಲ್ಲಿಂದ ಬರ್ತಾರೆ? ಏನು ಬರೀ ಬೆಂಗಳೂರು ಅನ್ಕೊಂಡ ರಾಜ್ಯದ ಮೂಲೆ ಮೂಲೆಯಿಂದ ಬರ್ತಾರೆ. ಹೋಗ್ಲಿ, ನಾನು 18 ವರ್ಷ ಈ ಮಾಧ್ಯಮದಲ್ಲಿದ್ದೇನಲ್ಲ, ಒಂದ್ ದಿವಸ ಒಂದ್ ನೆಗೆಟಿವ್ ನೋಡಿದ್ಯಲ್ಲ? ಅದ್ಯಾವುದೋ CD case ಇಟ್ಕೊಂಡು ನನ್ನ ಮೇಲೆ ಹಾಕಿದ್ಯಲ್ಲಪ್ಪ ನೀನು, ಅದ್ರದ್ದು ಒಳ್ಳೆ ಚರಿತ್ರೆ ಗೊತ್ತಾ ನಿನಗೆ? ಏನ್ ಕತೆ ಆಗಿತ್ತು ಅದು ಅಂತ? ಅದ್ರ ಬಗ್ಗೆ ನಿಂಗೆ ಏನಾದ್ರು ಸಂಪೂರ್ಣ ಮಾಹಿತಿ ಇದೆಯಾ ನಿನ್ನ ಹತ್ರ? ಏಕಾಏಕಿ ಹೊಡೆದ್ಬಿಟ್ರಿ. ಆ ಹೆಣ್ಮಗಳು ನಾಲ್ಗೆ ಹೋದಂಗೆ ಮಾತಾಡ್ತಾಳಲ್ಲ, ಅವಳು ಅವ್ರ ತಾಯಿ ಹೋಟೆಲ್ ಹುಟ್ಟಿದಾಳ, ಕಂಡೋರ್ ಹೋಟೆಲ್ ಹುಟ್ಟಿದಾಳ ಅವಳು. ಮಾಡ್ಬೋದು ಆ ಕೆಲಸ? ನಾನಂತೂ ದೇವ್ರ ಮುಂದೆ ನಿಂತು ಇದನ್ನೇ ಪ್ರಾರ್ಥನೆ ಮಾಡ್ಕೊಂಡಿದ್ದೇನೆ, ನನ್ನ ನೋವನ್ನ ದೇವ್ರ ಮುಂದೆ ಹೇಳ್ಕೊಂಡಿದ್ದೇನೆ. ಆದರೆ ಅದು ಒಳ್ಳೇದಾಗಲ್ಲಮ್ಮ. ಅದು ಯಾವತ್ತೂ ನೋಡು, ಒಂದು ವಿಚಾರ ತಿಳ್ಕೊ, ಯಾರಿಗ್ ಮಾಡ್ಬೇಕು, ಯಾರು ತಡಿಯೋರ್ಗ್ ಮಾಡಿದ್ರೆ ತಡೀತಾರೆ. ಹೋಗಿ ಬ್ರಾಹ್ಮಣನ ಮೇಲೆ ನಿನ್ನ ಗುಬ್ಬೆ ಅಸ್ತ್ರ ಬಿಡೋದು, ನಾನು ಎಷ್ಟು ನೊಂದಿರ್ಬೇಕು, ನನ್ನ ಹೆಂಡತಿ ಮಕ್ಕಳು ಎಷ್ಟು ನೊಂದಿದ್ದಾರೆ 3 ದಿವಸದಿಂದ. ಇದು ನಿನ್ನ ಸಭ್ಯತೆ ಅನ್ಸುತ್ತಾ ನಾನು ಮಾಡಿರೋದು, ನನಗೆ ಮಾಡಿದ್ದು? ಒಂದ್ ದಿವ್ಸಕ್ಕೆ ನಿನ್ಗೆ ಆಲೋಚನೆ ಬರಲಿಲ್ವಾ, ನಾನೊಬ್ಬ ಬ್ರಾಹ್ಮಣನ ಇಷ್ಟ ಅಯ್ಯೋ ಅನಿಸ್ತಿದ್ದೀನಿ, ನನಗೆ ಅದರಿಂದ ಕನಿಷ್ಠ ಪಕ್ಷ ನಾಳೆ ದಿವಸ ನನಗೆ ಇದು ಬ್ಯಾಂಕಲ್ಲಿ ನಿಂತ್ಕೊಳ್ಳೋ ಡಿಪಾಸಿಟ್ ಅಂತ ನಿಂಗೆ ಬರಲಿಲ್ವಾ? ನೀನು ಆಲೋಚನೆ ಮಾಡ್ಬೇಕಾಯ್ತಪ್ಪ ನೀನು. ಯಾವತ್ತು ಎಲ್ಲ ನೋಡು, ಎಲ್ಲಿ ಕೈ ಹಾಕ್ಬೇಕೋ ಅಲ್ಲಿ ಹಾಕ್ಬೇಕು, ಎಲ್ಲಿ ಮಾಡ್ಬೇಕೋ ಅಲ್ಲಿ ಮಾಡಬೇಕು.
ಆಯ್ತು ಬಿಡ್ರಿ ಗುರುಗಳೇ.
ಅದು ನಾನು ಬೇಡ ಅಂತ ಹೇಳಲ್ಲ, ಅದು ನಿನ್ನ ವೃತ್ತಿ ಧರ್ಮ. ಆದ್ರೆ ಕನಿಷ್ಠ ಪಕ್ಷ ನಾವು ದೇವಸ್ಥಾನ ತಿನ್ನೋ ಕಡೆ ಅನ್ನ, ನಾವು ಎಲ್ಲಿ ಈಗ ನಿನ್ನ ತಾಯಿ ನಿನ್ನ ಹೆಂಡತಿ ಮಕ್ಕಳು ನಿನಗೆ ನಿನ್ ಮದುವೆ ಆಗಿದ್ಯಾ?
ಗುರುಗಳು ಇನ್ನೂ ಆಗಿಲ್ಲ ಅವನು.
ಮದುವೆ ಇಲ್ಲ. ಹೋಗ್ಲಿ, ನಿನ್ ತಾಯಿ ತಂದೆ ಇದ್ದಾರಪ್ಪ ನಿಂಗೆ?
ಇದಾರೆ ಇದಾರೆ ಸ್ವಾಮಿ.
ಮತ್ತೆ ನಿನ್ ತಾಯಿ, ಅಟ್ಲೀಸ್ಟ್ ನಿನ್ ತಾಯಿನ ನನ್ನ ಕಾರ್ಯಕ್ರಮ ನೋಡ್ತಿರ್ತಾರೆ. ನಿನ್ ತಾಯಿ ಇಲ್ದಿರು ನಿನ್ನ ಅಕ್ಕಪಕ್ಕ ಮನೆಗಳವರು ಬೆಳಿಗ್ಗೆ 8 ಗಂಟೆಯಿಂದ 9ವರೆಗೂ ನಿನ್ನ ರೋಡಲ್ಲಿ ನಡೆದ್ರೆ ನನ್ನ ವಾಯ್ಸ್ ಕೇಳಿಸುತ್ತೆ.
ಹಾ ಸರ್.
ಯಾರ್ಯಾರ ಮನೆಗಳಲ್ಲಿ ಹೇಗೆ ನನ್ನ ನೋಡ್ತಾರೆ ಅನ್ನೋದಾದ್ರೂ ನಿನಗೆ ಆ ಜ್ಞಾನ ಬರ್ಲಿಲ್ವಾ? ಏಕಾಏಕಿ ನನ್ನ ಬೀದಿಗೆ ಇಟ್ಬಿಟ್ಟಲ್ಲ. ಅದು ನಿನ್ನ ಮಾತಾಡೋ ರೀತಿ ನಿಂದಾದ್ರೂ ಬೇಕು, ಆ ಹೆಣ್ಣು ಮಗಳು ಮಾತಾಡೋ ರೀತಿ. ನಾನು ಅವನ್ನ ನಾನು ಎಷ್ಟೋ ನೋವು ಕೊಟ್ಟಿದ್ದಕ್ಕೆ ತಾನೇ ಅವನ್ನ ನಾನು ತೊಗೊಂಡೋಗಿ ನನ್ನ ಕೋರ್ಟಿಗೆ ಇಳಿಸ್ಬೇಕಾಯ್ತು. ಕೊನೆಗೆ ನಾನೇ ಕೋರ್ಟಲ್ಲಿ ಬಿಡಿಸ್ಕೊಂಬಂದು ಯಾಕೆ ಬಿಡಿಸ್ದೆ ಹೇಳು?
ಹಾ ಸರ್.
ಅವ್ನು ಬಂದು ಕೇಳ್ಕೊಂಡಿದ್ದಕ್ಕೆ, ನನ್ನ ಹೆಂಡತಿ ಮಕ್ಕಳು ಬೀದಿಗೆ ಬೀಳ್ತಿದಾರೆ, ನನಗೆ ಕಷ್ಟ ಆಗ್ತಿದೆ, ಕೋರ್ಟ್ ಕಲಿಯೋಕೆ ಆಗ್ತಿಲ್ಲ ಅಂದಿದ್ದಕ್ಕೆ ನಾನು ಕೋರ್ಟಲ್ಲಿ ನಿಂತ್ಕೊಳ್ಳಿ.
ಹಾ ಸರ್. ಹಾ ಸರ್.
ಸ್ವಾಮಿ, ಇಡೀ ರಾಜ್ಯದಲ್ಲಿ ನನ್ನ ದೇವರು ಅಂತಾರೆ ಅಂಥದ್ದು ಇವನೊಬ್ಬನ ಮನಸ್ಸಲ್ಲಿ ಯಾಕೆ, ಇವನೊಬ್ಬನ ಫ್ಯಾಮಿಲಿಯಲ್ಲಿ ಯಾಕೆ ನೋವು ಬರಬೇಕು, ಅವ್ನು ನೋವಬಾರ್ದು ಅಂತ ಹೇಳ್ಬಿಟ್ಟು ಅವ್ನ ಫ್ಯಾಮಿಲಿಯಲ್ಲಿ ನಾನು ಅಂತ ಹೇಳಿದ್ದೀನಿ, ಆಯ್ತು ಬಿಟ್ಬಿಡಿ ಸಾಕು, ಇನ್ನು ಅವ್ನು ನಡ್ಸೋದು ಬೇಡ ಕೋರ್ಟ್ಗೆ ಅಂತ.
ಹಾ ಸರ್.
ಹಾಗೆ ಬಂದು ವಾಪಸ್ ತೊಗೊಂಡಿರೋದು.
ಹಾ ಸರ್.
ದಮ್ಮಿಲ್ದಿರಲ್ಲ, ನಡ್ಸಕ್ ಆಗ್ದಿರಲ್ಲ.
ಹ್ಮ್. ಹಾ ಸರ್. ಹಾ ಸರ್.
ಆದರೂ ನೀನು ತುಂಬ ನೋವು ಕೊಟ್ಟಪ್ಪ ನೀನು.
ಮೂರ್ತಿ, ಆ ಬಾಧೆ ಅವ್ರು ಹೇಳ್ಕೊಂಡ್ರು, ಅವ್ರ ಬಾಧೆ ಗೊತ್ತಾಯ್ತಾ?
ಹಾ ಹಾ ನಾಯ್ಕರ.
ಅವ್ರು ಏನಕ್ಕೆ ಮಾತಾಡಿದ್ರು ಅಂದ್ರೆ ಅವ್ರು ಅಷ್ಟು ನೋವು ತಿಂದವ್ರೆ, ಬೇಜಾರ್ ಮಾಡ್ಕೊಂಬೇಡ ಆಯ್ತಾ?
ಸ್ವಾಮಿ, ಈಗ ಏನ್ ಮಾಡೋಣ ಸ್ವಾಮಿ?
ಹಾ, ಅಷ್ಟೇ.
ನೋಡಪ್ಪ, ನೀನು ಏನು ಮಾಡ್ತೀಯೋ ನೋಡು. ನಿನಗೆ ಹೀಗೆ ನಾನು ಮುಂದುವರಿಸಿ ನನಗೆ ನಯ್ಯೋ ಅನಿಸ್ಬೇಕು, ನಂಗೆ ನೋವು ಕೊಡಬೇಕು ಅನ್ನೋದೇ
ಹಾ ಸರ್.
ಅನ್ಸಲ್ಲ ಬಿಡಿ ಸ್ವಾಮಿ,
ಆದರೆ ಅಲ್ಲ, ಅನ್ಸಿದ್ರು ನಿನಗೆ
ಇಲ್ಲ.
ಅನ್ಸಲ್ಲ ಬಿಡಿ ಸ್ವಾಮಿ.
ಸಂತೋಷ ಆಗುತ್ತೆ, ನಿನಗೆ ಅದರಿಂದ ಇನ್ನೇನೋ ಅನುಕೂಲ ಆಗುತ್ತೆ, ಅಥವಾ ಇದ್ರ ನಿಂತ್ಕೊಂಡು ಇನ್ನಾರೋ ನಿಂಗೆ ಬ್ಯಾಕ್ ಸಪೋರ್ಟ್ ನಿಂತ್ಕೊಂಡು ಮಾಡ್ಕೊಡ್ತಾರೆ ಅಂದರೆ ನೀನು ಧೈರ್ಯವಾಗಿ ಮಾಡು, ನಿನಗೆ ದೇವ್ರ ಬುದ್ಧಿ ಕೊಟ್ಟಂಗೆ ಮಾಡು.
ಹಾ.
ನಾನಂತೂ ನೋಡು, ನೀನು ಮಾಡ್ತೀಯ ಅಂತ ನಾನು ಸಾಯಲ್ಲ.
ಹಾ ಸರ್.
ನಾನು ಬದುಕಿರೋ ವರ್ಷ ನನ್ನ ಹಣೆಯಲ್ಲಿ ದೇವ್ರು ಏನು ಬರ್ದಿದ್ದಾನೋ ಅದನ್ನು ಯಾರೂ ತಪ್ಸೋಕ್ಕಾಗಲ್ಲ.
ಹಾ ಸರ್.
ಹಾಗೆ ನಿನಗೆ ದೇವ್ರು ಇದನ್ನೇ ಬುದ್ಧಿ ಕೊಟ್ಟು ಇದರಲ್ಲೇ ಮಾಡಿ ಇನ್ನೊಬ್ಬ ಬ್ರಾಹ್ಮಣನ ಅಯ್ಯೋ ಅನಿಸ್ಬೇಕು, ಇದರಲ್ಲೇ ನೀನು ಡಿಪಾಸಿಟ್ ತಗೋಬೇಕು ಅಂದರೆ ಮಾಡು, ದೇವ್ರು ನಿಂಗೆ ಚೆನ್ನಾಗಿಟ್ಟಿರಲಿ.
ಹಾ ಸರ್.
ನಾನು ಈಗಲೂ ದೇವ್ರ ಮುಂದೆ ಅದನ್ನೇ ಹೇಳ್ತೇನೆ, ನೀನು ಚೆನ್ನಾಗಿರಪ್ಪ, ನೀನು ನಿನ್ನ ಮನೆಯಲ್ಲಿ ನಿಮ್ಮ ತಂದೆ ತಾಯಿ ಎಲ್ಲರೂ ಚೆನ್ನಾಗಿರ್ರಿ, ಒಳ್ಳೇದಾಗಲಿ.
ಡೈಲಿ 500.
ಈಗ ಅದು ವಿಚಾರ ಏನಂದ್ರೆ ಸ್ವಾಮಿ, ಹಿಂಗೆ ನಮ್ಗೆ ತುಂಬಾ ಈಗ ಮಾಧ್ಯಮ ಅಂದ್ಮೇಲೆ ನಮ್ಗೆ ತುಂಬಾ ಜನ ಕೊಟ್ಟು ಕೊಟ್ಟು ಇದ್ ಹಿಂಗ್ ಹಿಂಗಿದೆ ಅಂತ ಎಲ್ಲಾ ಕೊಡ್ತಾ ಇರ್ತಾರ. ಯಾವ್ದ್ ಮಾಡ್ಬೇಕು ಯಾವ್ದ್ ಬಿಡ್ಬೇಕು ಅಂತ ಗೊತ್ತಾಗ್ದೆ ನಮ್ಗೆ.
ನಾನು ಒಂದು ಮಾತು ಹೇಳ, ನೀನು ಮಾಡು.
ಹೇಳಿ ಸ್ವಾಮಿ.
ಯಾರನ್ನು ಮಾಡಬೇಕಪ್ಪ ನೀನು ಯೋಚನೆ ಮಾಡು.
ಹೌದು ಹೌದು.
ನಾನೇನೋ ರಿಯಲ್ ಎಸ್ಟೇಟ್ ಮಾಡ್ತಿದ್ದೇನಾ, ಬಂಡೆ ವ್ಯವಹಾರ ಮಾಡ್ತಿದ್ದೇನಾ, ಅಥವಾ ಒಂದು ಮಾಡಬಾರ್ದು ಕೆಲಸ ಮಾಡ್ತಿದ್ದೇನಾ?
ಹಾ. ಹಾ.
ನೀನು ಕಂಡಂಗೆ ನೀನು ಮೂರ್ಖ ಅಲ್ಲ, ನೀನು ವಿದ್ಯಾವಂತ.
ಹಾ. ಹಾ ಸರ್.
ನೀನೇ ಖುದ್ದಾಗಿ ಬಂದು ನನ್ನ ಆಶ್ರಮದಲ್ಲಿ ಭೇಟಿ ಮಾಡಿದ್ಯಾ, ನನ್ನ ಆಶ್ರಮ ಎಲ್ಲ ಶೂಟಿಂಗ್ ಮಾಡಿದ್ಯಾ.
ಹಾ ಸರ್. ಹಾ.
ಅವಾಗ ಇಲ್ಲಿ ಏನು ನಡೀತಿದೆ, ಹೇಗಿದೆ, ಇಲ್ಲಿ ದೇವಸ್ಥಾನ ಏನಿದೆ, ಈ ದೇವಸ್ಥಾನ ಇಲ್ಲಿ ಬರಬೇಕಾದ್ರೆ ಏನು ಶ್ರಮಪಟ್ಟು ಮಾಡಿದ್ದಾರೆ, ಇದು ಯಾವುದು ನಿಂಗೆ ಅರಿವಾಗ್ಲಿಲ್ವೇನಪ್ಪ?
ಹಾ. ಹಾ.
ನೀನೊಬ್ಬ ವಿದ್ಯಾವಂತ ತಾನೆ.
ಹಾ ಸರ್.
ಆಮೇಲೆ ನಿನ್ನೆ ಇವತ್ತು TV ನೋಡ್ದ, ನಾನು ಅಂಬೇಡ್ಕರ್ ಬಗ್ಗೆ ಮಾತಾಡಿರೋದು ಏನು ಅಂತ ನೋಡಿದ್ಯಾ?
ಹಾ ಸರ್. ಹಾ.
ಒಬ್ಬ ದಲಿತರನ್ನು ಸಹಿತ ನನ್ನ ಮನೆಯೊಳಗೆ ಕೂಡಿಸಿ ಮಾತಾಡ್ತೀನಿ ನಾನು.
ಹಾ ಸರ್.
ಯಾಕೆ ಹೇಳು? ನಾನು ನನ್ನ ಹತ್ರ ಜಾತಿ ಭೇದ ಇಲ್ಲ, ನನಗೆ ಬೇಕಾದ ಎಲ್ಲರೂ ಒಂದೇ.
ಹಾ. ಹಾ.
ಒಬ್ಬ ದಲಿತರ ಮನೆ ಹೆಣ್ಮಗಳು ತೊಂದರೆ ಆಗುತ್ತೆ ಅಂದ್ರೆ ಮೊದಲು ನಿಂತ್ಕೊಳ್ಳೋನು ನಾನು.
ಹಾ.
ಯಾಕೆ ಅಂದರೆ ಒಂದು ಹೆಣ್ಣಿಗೆ ಸ್ಥಾನಮಾನ ಆಗಿದೆ ಅಂತ.
ಹಾ ಸರ್.
ಆದರೆ ಹೆಣ್ಮಗಳು ಬಾಯಿ ಹೋದಂಗೆ ಮಾತಾಡ್ತಾಳಲ್ಲ, ಅವಳು ದೇವ್ರು ಒಳ್ಳೇದು ಮಾಡ್ತಾನ?
ಹಾ ಸರ್.
ಅದೆಲ್ಲವೂ ದೇವ್ರ ಮುಂದೆ ಒಪ್ಸಿದ್ದೀನಿ, ಅವಳು ಚೆನ್ನಾಗಿರ್ಲಿ.
ಹಾ ಸರ್.
ಆದ್ರೆ ನೋವು ಮೂರ್ತಿ, ನೀನು ಮಾಡಿದ್ದು ತುಂಬಾ ದೊಡ್ಡ ಅಪರಾಧ ಮಾಡಿದೆ. ಆದ್ರೆ ನಿನಗದು ಸರಿ ಅನ್ಸಿರ್ಬೋದು, ನನ್ನ ಮನ್ಸಿಗೆ ಅದು ನೋವಿದೆಪ್ಪ.
ಹಾ ಸರ್. ಇಲ್ಲ, ನಿಮ್ ಮನ್ಸಿಗೆ ನೋವಾಗಿದ್ರೆ ಅದಕ್ಕೊಂದು ಔಷಧಿ ಇರುತ್ತೆ ಸ್ವಾಮಿ.
ನೋಡು, ನಿನಗೇನ್ ಅನ್ಸುತ್ತೋ.
ಸಮಸ್ಯೆ ಏನಂದ್ರೆ ತುಂಬಾ ಈಗ ಬನಶಂಕರಿಯಿಂದ, ಒಡವೆಗಳಿಂದ, ಮತ್ತೆ ಲೋಕಾಯುಕ್ತದಿಂದ, ಆಮೇಲೆ ಈ ಸಿಡಿಗಳಿಂದ, 2017ನೇ ಇಸ್ವಿಯಿಂದ, ಮತ್ತೆ ಈ ಜಮೀನ್ ವಿಚಾರ. ಬಟ್ ನಮ್ಗೇನಾಗುತ್ತೆ ಸ್ವಾಮಿ, ಯಾವ್ದಾದ್ರು ಒಂದು ವರದಿ ಸಿಕ್ಕಿದ್ರೆ ವರದಿ ಮಾಡ್ಬೇಕು ಅಂತ ಅಷ್ಟೇನೆ. ಆಮೇಲೆ ನಿಮ್ ಮೇಲೆ ನನ್ಗೆ ಯಾವುದೇ ರೀತಿಯಾದಂತ ದ್ವೇಷ ಇಲ್ಲ ಸ್ವಾಮಿ.
ಆಯ್ತು, ಒಂದ್ ಹೇಳ್ತೀನಿ ಕೇಳಪ್ಪ, ನಾನೊಂದು ಮಾತು ಹೇಳ್ತೀನಿ ಕೇಳು. ಲೋಕಾಯುಕ್ತ ಅಂದೆ, ಲೋಕಾಯುಕ್ತ ಬರ್ಲಿಕ್ಕೆ ಏನಪ್ಪ ಕಾರಣ?
ಹಾ ಸ್ವಾಮಿ. ಹಾ. ಹಾ ಸ್ವಾಮಿ.
ಇದೇ ತರ ಒಬ್ಬ ಡ್ರೈವರು ನನ್ನ ಹಿಂದೆ ಬದ್ದ, ಅವನು ಬೀಳ್ದ ಎಷ್ಟನ್ನ ನೋವು ತಡಿಯಕ, ಮನುಷ್ಯನಿಗೆ ಏನ್ ನೋವು, ಈಗ ನೀನೇ ಆಗ್ಲಿ, ನಿನ್ಗೆ ಯಾರೋ ನೋವು ಕೊಡ್ತಾರೆ, ಎಷ್ಟು ತಡೀತೀಯ ನೀನು?
ಹಾ ಸ್ವಾಮಿ.
ಆಗ ನಿನಗೆ ಕೊನೆ ಆಪ್ಷನ್ ಏನಿರುತ್ತೆ?
ಹೌದೌದು ಸ್ವಾಮಿ.
ಹಿಡ್ದಾಕ್ಬೇಕು ಅಂತ ಆಪ್ಷನ್ ಬರುತ್ತೆ ತಾನೆ?
ಹೌದು. ಹೌದು ಬರುತ್ತೆ.
ಸಲೀಸಾಗಿ ತಟ್ಟೆಯಲ್ಲಿ ಹಾಲು ಹಾಕದೆ, ಬೆಕ್ಕು ಬಂದು ಹಾಲು ಕುಡಿಯಕ್ ಬಂತು, ಲಬಕ್ ಅಂತ ಹಿಡಿದು ಕೇಸ್ ಮಾಡಿದೆ.
ಹಾ. ಹಾ ಸರ್.
ಇದು ತಪ್ಪ ಇದು? ನನ್ನ ಜಾಗದಲ್ಲಿದ್ರೆ ನೀನು ಅದನ್ನೇ ಮಾಡ್ತೀಯ. ಇನ್ನು ಅದು ಬಿಟ್ಟು ಆನಂದ್ ಗುರುಜಿ ಕಳ್ಳ ಅಂತೆಲ್ಲನ ಕಂಡಿದ್ಯಾ?
ಹಾ ಸರ್.
ಆನಂದ್ ಗುರುಜಿ ವ್ಯಭಿಚಾರ ಮಾಡಿದ್ದಾರೆ ಅಂತೆಲ್ಲನ ಕಂಡಿದ್ಯಾ?
ಇಲ್ಲ.
ಆನಂದ್ ಗುರುಜಿ ಸೆಕ್ಸಿಡಿ ಇದ್ದಿದ್ರೆ, ಬ್ಲೂ ಫಿಲಿಮ್ ಇದ್ದಿದ್ರೆ ಬೆಳಿಗ್ಗೆ ಲೈವಲ್ಲಿ ಕೂತ್ಕೊಂಡು ಮಾತಾಡಕ್ಕಾಗ್ತಿತ್ತಾ?
ಇಲ್ಲ ಸರ್. ಹಾ. ಹಾ ಸರ್.
ಹೋಗ್ಲಿ, ನಿಂದೊಂದು ಬ್ಲೂ ಫಿಲಿಮ್ ಇದ್ದಿದ್ರೆ ನೀನ್ ನಾಳೆ ಬೆಳಿಗ್ಗೆ ಈ ತರ ಸಂಸ್ಥೆಯಲ್ಲಿ ನಡೆಯೋಕ್ಕಾಗತ್ತಾ?
ಹಾ ಸರ್.
ನೀನ್ ಹೊರಗಡೆ ಸಮಾಜ ತಲೆ ಎತ್ಕೊಂಡು ಓಡಿಸ್ತೀನಪ್ಪ?
ಇಲ್ಲ ಸರ್.
ಇದನ್ನ ಅರ್ಥ ಮಾಡ್ಕೋಬೇಕಮ್ಮ. ಆನಂದ್ ಗುರುಜಿ ಅವತ್ತು ಕನ್ನಡಿ, ಇವತ್ತು ಕನ್ನಡಿನೇ.
ಹಾ.
ಆದ್ರೆ ಆನಂದ್ ಗುರುಜಿ ಸಾಕಷ್ಟು ಹುಳಿಪೆಟ್ಟು ತಿಂದು ನೋವು ತಿಂದಿರೋದ್ರಿಂದ ನೋವು ತಡಿಯಕ್ ಆಗಲ್ಲ ಅಂದಾಗ ತಿರುಗಿ ಬಿದ್ದಿರ್ತೀವಿ.
ಹಾ.
ಆಗ ತಿರುಗಿ ಬೀಳಲೇಬೇಕು.
ಹಾ.
ಎಷ್ಟು ಅಂತ ತಡೀತ್ಯಪ್ಪ?
ಹೌದು.
ಒಬ್ಬ ಮನುಷ್ಯಂಗೆ ನೋವಾದ್ರೆ ಎಷ್ಟು ಅಂತ ತಡಿಬೋದು? ಆ ನೋವು ತಡಿಲಿಕ್ಕೆ ಆಗದಿದ್ದಾಗ ಬಾಧೆ.
ಹಾ ಸರ್.
ಜೊತೆಗೆ ಆನಂದ್ ಗುರುಜಿ ಸನ್ಯಾಸಿ ಅಲ್ಲಮ್ಮ, ಆನಂದ್ ಗುರುಜಿ ಹೆಂಡತಿ ಮಕ್ಕಳಿದ್ದಾರೆ.
ಹಾ. ಹಾ ಸರ್.
ನಾನು ನೋವು ಪಡೋದು ನೋಡಿ ನನ್ನ ಹೆಂಡತಿ ಮಕ್ಳು ಅಳ್ತಾರೆ.
ಹಾ.
ನನ್ನ ಹೆಂಡತಿ ಮಕ್ಳು ಅಳಕ್ ಶುರು ಮಾಡಿದಾಗ ಆ ಬಾಧೆ ತಡ್ಕೊಳಕ್ಕಾಗಿಲ್ಲ ಅಂದ್ರೆ ನಾನೇನ್ ಮಾಡ್ತೇನೆ?
ಹಾ ಸರ್.
ನಾನು ತಿರುಗಿ ಬೀಳ್ತಾ ಇರ್ತೇನೆ.
ಹಾ.
ಏನೋ ಸನ್ಯಾಸಿ ಆದ್ರೆ ನನಗೇನು ತೊಂದರೆ ಇಲ್ಲ ಅಂತ ಲಂಗೋಟಿ ಕಿತ್ತು ಬಿಸಾಕ್ ಹೋಗ್ಬೋದು ನಾನು. ಹಂಗಲ್ವಲ್ಲ, ನನಗೂ ಸಂಸಾರ ಇದೆಯಲ್ಲಪ್ಪ.
ಹ್ಮ್. ಹೌದೌದು.
ಆಮೇಲೆ ಈ ಜಾಗಕ್ಕೆ ಬರ್ಬೇಕಾದ್ರೆ ಈ ಜಾಗದ ಪೂರ್ವಾಪರ ಎಲ್ಲ ನೋಡ್ಕೊಂಡೇ ನಾನು ಬಂದಿರೋದು.
ಹಾ.
ನಾನೇನು ಕಳ್ತನ ಮಾಡಿ ಬಂದಿಲ್ಲ, ಅಥವಾ ಯಾವುದೋ ಗೌರ್ಮೆಂಟ್ ಜಾಗದಲ್ಲಿ ಬಂದು ಕೂತಿಲ್ಲ, ಅಥವಾ ಯಾರ ತಲೆ ಮೇಲೆ ಬಟ್ಟೆ ಹಾಕಿಲ್ಲಮ್ಮ.
ಹಾ ಸರ್.
ನಂದು ಸುಮಾರು ಆಸ್ತಿಗಳು ಮನೆಗಳೆಲ್ಲ ಮಾರ್ಕೊಂಡು ಇಲ್ಲೊಂದು ಸಂಸ್ಥೆ ಮಾಡಬೇಕು, ಆಶ್ರಮ ಮಾಡಬೇಕು, 10 ಜನಕ್ಕೆ ಅನುಕೂಲ ಆಗ್ಬೇಕು.
ಹಾ ಸರ್. ಹಾ.
ನಾನು ಇಲ್ಲಿ ಪ್ರಾರಂಭ ಬಂದಾಗ ಒಂದು ಶನೇಶ್ವರ ಮಹಾಯಾಗ ಮಾಡಿದೆ. ಏನ್ ನನ್ನ ಮನೆ ಉದ್ಧಾರಕ್ಕೆ ಮಾಡಿದ್ನ? ಮೊನ್ನೆ ಒಂದು ಶನೇಶ್ವರ ಮಹಾಯಾಗ ಮಾಡಿದೆ, ಎಷ್ಟು ಜನ ಬಂದ್ರು?
ಹಾ.
ಸುಮಾರು ರಾಜ್ಯದಿಂದ ಒಂದು 25,000 ಜನ ಬಂದ್ರು. ಆ 25,000ದಲ್ಲಿ ನಾನು ದುಡ್ಡು ಮಾಡಿದ್ದೀನಿ ಅಂತ ತಿಳ್ಕೊಂಡ.
ಹಾ. ಸರ್.
ನೀನು ನನ್ನನ್ನು ಬಹಳ ಅರ್ಥ ಮಾಡ್ಕೋಬೇಕಾಗಿತ್ತು. ಬೇರೆಯವ್ರ ತರ ನನ್ನ ಟ್ರೀಟ್ ಮಾಡ್ಬಿಟ್ಟೆ, ಗೊತ್ತಾಯ್ತಾ?
ಹಾ.
ನೀನು ಅದೇ ಬುದ್ಧಿವಂತನಾಗಿದ್ರೆ ನನ್ನ ಜೊತೆ ಕೂತ್ಕೊಂಡು, ಸ್ವಾಮೀಜಿ ನಂಗೆ ಹಿಂಗ್ ಬರ್ತಿದೆ, ಈ ತರ ಹೇಳ್ತಿದ್ದಾರೆ, ಈಗ ಈ ಸತ್ಯಾಸತ್ಯತೆಗಳೇನು, ಅಥವಾ ನಾವು ನಿಮ್ ಜೊತೆಲಿ ಇದ್ದೀವಿ, ಇದಕ್ಕೇನ್ ಮಾಡ್ಬೇಕು, ಆಗ ನಿಜಕ್ಕೂ ನಾನು ಮೆಚ್ತಾ ಇದ್ದೆ ನಿನ್ನ.
ಹಾ ಸರ್. ಹಾ ಸರ್.
ಸರಿ ಮೂರ್ತಿ.
ಸರಿ ಸ್ವಾಮಿ, ಈಗ ಮನ್ಸಲ್ಲಿ ಏನು ಇಟ್ಕೊಂಬೇಡಿ. ಈಗ ಏನ್ ಮಾಡೋಣ ಹೇಳಿ ಸ್ವಾಮಿ?
ನಾನು ಏನು ಹೇಳಲ್ಲಪ್ಪ,
ಈಗ ಅದನ್ನೇ ಮನ್ಸಲ್ಲಿ ಇಟ್ಕೊಂಡು ಈಗ ನಾವು ನೀವು, ಯಾಕಂದ್ರೆ ಇವರು ನಮ್ ನಾಯಕರು ವರ್ಷಗಳಿಂದ ನಮ್ಮನ್ನ ನಮ್ಮ ಅವ್ರ ಜೊತೆಗಿದ್ದು ಬೆಳೆಸ್ಕೊಂಡ್ ಬಂದ.
ಬೇಡ. ನೀನ್ ಇದನ್ನೇ ಕುಮ್ಮಿನ್ ಕೇಳು, ಅವ್ರು ನನ್ನ ಬಗ್ಗೆ ಹೆಂಗಿದೆ ಒಂದು ಮಾತು.
ಹಾ
ನಮ್ಮ ಮತ್ತು ಅವರ ಮಧ್ಯದಲ್ಲಿ ವಿಶ್ವಾಸ ಇದೆಯಲ್ಲ, ಅಣ್ಣ ತಮ್ಮಂದ್ರಿಗೆ ಇನ್ನೂ ಜೋರಾಗಿದ್ದೀವಿ.
ಹಾ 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 ಹಾ
ನಾನು ಹೇಳಿದ್ನಲ್ಲ, ನಾನು ಬ್ರಾಹ್ಮಣ, ನಾಲ್ಕು ಗೋಡೆ ಮಧ್ಯದಲ್ಲಿ. ಅದನ್ನ ಹೊರಗಡೆ ದಾಟಿದ್ರೆ ನನ್ನ ಆಹಾರ ಪದ್ಧತಿಗಳು ನನ್ನ ಬ್ರಾಹ್ಮಣ ಬಿಟ್ರೆ ಹೊರಗಡೆ ಪ್ರತಿಯೊಂದು ಜಾತಿ ಮನೆಗೂ ನಾನು ಹೋಗಿ ಬರ್ತೀನಿ, ಪ್ರತಿಯೊಬ್ಬರನ್ನು ಸ್ವೀಕರಿಸ್ತೀನಿ, ಪ್ರತಿಯೊಬ್ಬರನ್ನು ನಾನು ಹೃದಯದಲ್ಲಿಟ್ಟು ನೋಡ್ಕೊಳ್ತೀನಿ.
ಹಾ ಸರ್. ಹ್ಮ್. ಹಾ
ಅಷ್ಟಿಲ್ಲ ಅಂದಿದ್ರೆ ಮೂರ್ತಿ ಆಗಲಿ ಅಥವಾ ಎಷ್ಟೋ ದಲಿತರ ಕುಟುಂಬಕ್ಕಾಗಲಿ ಉತ್ತರ ಕರ್ನಾಟಕದಲ್ಲಿ ಪ್ರತಿ ಮನೆಯಲ್ಲೂ ನಾನು ಫೋಟೋ ಇಟ್ಟು ಪೂಜಿಸ್ತಾರೆ ಗೊತ್ತಾ ನಿನಗೆ?
ಹಾ ಸರ್.
ಅಷ್ಟು ಬಾಂಧವ್ಯ ಇದೆ ಅಂಥದ್ದು. ನೀನು ಇನ್ನೂ ಇದನ್ನ ಬೆಳೆಸಿ, ನಾನು ನಿಮ್ಮ ಜೊತೆಲಿದ್ದೀನಿ ಅಂತ ನೀನು ಕೈ ಹಾಕಿದ್ರೆ ನೀನು ಇನ್ನೂ ಎಲ್ಲೋ ಹೊರ್ಟೋಗ್ತಾ ಇದ್ದೆ ನೀನು.
ಹಾ ಹಾ ಸರ್. ಈಗ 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 ನೀವೇ ಇದಕ್ಕೇನೋ ಒಂದು, ನೀವೇ ಇದಕ್ಕೇನಾದ್ರೂ ಒಂದು ಪರಿಹಾರ ಹೇಳ್ಬಿಡಿ ಸ್ವಾಮಿ.
ನಾನು ಏನು ಪರಿಹಾರ ಹೇಳಪ್ಪ, ನೀನು ವಿದ್ಯಾವಂತ,
ಯಾವ್ದೋ ಯಾರೋ ಏನೇನೋ ಯಾರೋ ದೊಡ್ಡ ದೊಡ್ಡ ಸ್ವಾಮಿ.
ನೀನು ವಿದ್ಯಾವಂತ ಇದೆಯಾ, ನಿನಗೆ ನಾನು ಏನು ಪರಿಹಾರ ಹೇಳಿ?
ಹಾ ಹಾ ಸರ್.
ನಿನಗೆ ಪರಿಹಾರ ಹೇಳುವಂಥದ್ದಲ್ಲ, ನೀನೇ ಯೋಚನೆ ಮಾಡಿ. ನಾನು ಹಿಂಗೆ ತೀರ್ಮಾನಗಳು ಹಿಂಗೆ ತೊಗೊಂಡಿದ್ದೀನಿ ಸ್ವಾಮೀಜಿ, ಹಿಂಗಾಗಿದೆ, ಇನ್ನು ಮುಂದೆ ಏನು ಮಾಡಬೇಕು, ನಾನು ಹಿಂಗೆ ನಾನು ಸರಿಪಡಿಸ್ತೀನಿ, ಅಥವಾ ನನ್ನ ಜೀವನ ನಾನು ನೀನು ನನಗಾಗಿ ಏನು ಮಾಡೋದು ನಾನು ಹೇಳಲ್ಲ.
ಹಾ ಹಾ
ಒಂದು ಧರ್ಮದ ಬಗ್ಗೆ ಒಂದು ಚಿಂತನೆ ಮಾಡು.
ಹಾ ಸರ್.
ನಾಳೆ ನೀನು ನೋಡು, ಇವತ್ತು ನಿನ್ನ ದೇಹದಲ್ಲಿ ಶಕ್ತಿ ಇದೆ, ನೀನು ಎದುರುಗಡೆ ಏನು 10 ಜನ ಬಂದು ಹೊಡೆದಾಡ್ಬೋದು, ಕಿತ್ತಾಡ್ಬೋದು, ಗಲಾಟೆ ಮಾಡ್ಬೋದು.
ಹಾ ಸರ್.
ನಿನ್ನ ತಲೆಯಲ್ಲಿ ಬುದ್ಧಿ ಇದೆ, ನೀನು ಇನ್ನೂ ಇಂಥ 100 ಕೇಸುಗಳನ್ನ ಇನ್ನೂ ಹ್ಯಾಂಡಲ್ ಮಾಡ್ಬೋದು.
ಹಾ ಸರ್. ಹಾ ಸರ್.
ಆದರೆ ಕೊನೆಗೆ ಒಂದು ದಿವಸ ವೀಕ್ ಆಗಿ ದೇಹ ಮೂಲೆಗೆ ಬಿದ್ದಾಗ ನಮಗೂ ಧರ್ಮ ಕರ್ಮ ಅಂತ ನಮ್ಮ ಬಾಡಿಗೆ ಬರುತ್ತೋ ಇಲ್ವೋ, ಅದನ್ನು ಯೋಚನೆ ಮಾಡ್ಬೇಕಲ್ಲಪ್ಪ ನಾವು.
ಹಾ ಸರ್. ಖಂಡಿತ. ಹಾ ಸರ್.
ಯಾವತ್ತೂ ದೇಹದಲ್ಲಿ ಬಿಸಿ ರಕ್ತನೇ ಇರಲ್ಲ, ನಾವು ತಪ್ಪು ಮಾಡ್ತೀವಿ.
ಈಗ ಈಗ ಸ್ವಾಮಿ, ಈಗ ಈ ವಿಚಾರದಲ್ಲಿ ಯಾವ್ದೋ ಒಂದು ತುಂಬಾ ತುಂಬಾ ಹಿಂದ್ಗಡೆ ಇದ್ದು ತುಂಬಾ ಕೊಟ್ಟವ್ರೆ, ಎಲ್ಲ ತುಂಬಾ ಕೊಟ್ಟಿದ್ದಾರೆ ಡಾಕ್ಯುಮೆಂಟ್ಸ್.
ನಾನೊಂದು ಮಾತು ಹೇಳ, ಒಂದು ಮಾತು ಹೇಳ, ಅಂತವ್ರನ್ನ ನೀನು ಒಂಥವ್ರನ್ನ ಹಿಡಿದು ನೀನು ನೋಡಿ ಸ್ವಾಮೀಜಿ ನಿಮ್ಮ ಬಗ್ಗೆ ಹಿಂಗೆಲ್ಲ ಮಾತಾಡ್ತಾರೆ, ಇದ್ರಲ್ಲಿ ನ್ಯಾಯ ನ್ಯಾಯಗಳೇನು, ಸತ್ಯಾಸತ್ಯತೆಗಳೇನು ಸ್ವಾಮೀಜಿ, ನನ್ನಿಂದ ಆದ್ರೆ ಒಂದು ಸಹಾಯ ಮಾಡ್ತೀನಿ, ಅಥವಾ ಇದಕ್ಕೆ ಸರಿಪಡಿಸೋಕೆ ಏನು ಮಾಡೋದು ಮಾಡೋಣ, ಅಥವಾ ಇಂತಿಂಥವ್ರು ಹಿಂಗೆ ಹೇಳ್ತಿದ್ದಾರೆ, ನೀನು ಒಂದು ಮಾತು ಹೇಳ್ಬಿಟ್ರೆ ನೀನು ಇವತ್ತು ಎಲ್ಲೋ ಹೋಗ್ಬಿಡ್ತಿದ್ದಲ್ಲಮ್ಮ.
ಅಲ್ಲ ಸ್ವಾಮಿ, ಹೇಳಿ ಸ್ವಾಮಿ. ಹಾ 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 ಹ್ಮ್ ಹ್ಮ್ ಹಾ ಹ್ಮ್.
ನೀನು ಬರೀ ನೀನೊಂದು ಒಂದು ಯೂಟ್ಯೂಬ್ ಚಾನಲ್
ಸರಿ ಸ್ವಾಮಿ, ಈಗ ನಿಮ್ಮ ಆಶೀರ್ವಾದ, ಹಾ
ಇಟ್ಕೊಂಡು ನೀನು ಇನ್ನೂ ಬೆಂಗಳೂರಲ್ಲಿ ಇದೆಯಾ? ಇದೇ ನನ್ನ ಜೊತೆಲಿದ್ರೆ ಇಂಟರ್ನ್ಯಾಷನಲ್ ಲೆವೆಲ್ಗೆ ನಾನು ತೊಗೊಂಡು ಹೋಗ್ತಾ ಇದ್ದೆ ನಿನ್ನ.
ಹಾ ಸರ್. ಹಾ ಸರ್.
ಇಂಟರ್ನ್ಯಾಷನಲ್ ಲೆವೆಲ್ಗೆ ನೀನು ಬೆಳೆಸೋದು ನನ್ನ ಕೈಲಿರ್ಲಿಲ್ವಾ?
ಹಾ ಸರ್.
ಅಯ್ಯೋ, ನೀನು ತಪ್ಪು ಮಾಡ್ಕೊಂಡಿದ್ಯಾ.
ಅಲ್ಲ, ಈಗ ಈಗ ಗಂಟ ಅದೇನ್ ನಡೆದಿದೆ, ಈಗ ಏನ್ ಮಾಡ್ಬೇಕು ನೀವೇ ಡಿಸೈಡ್ ಮಾಡಿ ಹೇಳ್ಬಿಡಿ ಸ್ವಾಮಿ. ಈಗ ಆಗಿದೆ, ಈಗ ಎಲ್ಲೆಲ್ಲೋ ತುಂಬಾ ಜನ ಹಿಂದ್ಗಡೆ ಇದ್ದು ಬ್ಯಾಕಪ್ ಅಲ್ಲಿ ಇದ್ಕೊಂಡು ಏನೇನೋ ಕೊಟ್ಟು ಮಾಡ್ತಾ ಇದ್ದೀರಿ. ಬಟ್ ಅದೇನು ಅಂತಂದ್ರೆ ಅದು ಕಾನೂನುಬದ್ಧವಾಗಿ ಏನ್ ಮಾಡ್ಬೇಕೋ ಮಾಡ್ದೆ.
ಹ್ಮ್
ಬಟ್ ಯಾಕೋ ನಮ್ಮ ಕುಮ್ಮಿಯಣ್ಣ ಹೇಳಿದ್ಮೇಲೆ ನಿಮ್ ಮಾತುಗಳಲ್ಲಿ ನನ್ಗೂ ಯಾಕೋ ಬೇಜಾರಾಯ್ತು ಸ್ವಾಮಿ, ಅವ್ರು ಹೇಳಿದ್ಮೇಲೂ.
ಹ್ಮ್
ಬಟ್ ಏನ್ ಮಾಡ್ಬೇಕು ನೀವೇ ಹೇಳ್ಬಿಡಿ ಸ್ವಾಮಿ.
ಮಗು, ಕಾನೂನು ವಿಚಾರಕ್ಕೆ ಬಂದ್ರೆ ಒಂದು ಮಾತು ಹೇಳ್ತೇನೆ.
ಆಮೇಲೆ ಇದು ನಮ್ಮ ಮೂರ್ ಜನ, ಇದು ನಮ್ಮ ಮೂರ್ ಜನ ಮಧ್ಯದಲ್ಲೇ ಇರ್ಬೇಕು ಸ್ವಾಮಿ.
ನೋಡು, ಆನಂದ್ ಗುರುಜಿ ಮುಂದೆ ಕೂತು ಕಣ್ಣೀರು ಹಾಕೋರು ಸುಮಾರು ಜನ ಇದ್ದಾರೆ.
ಹಾ
ಸಂಸಾರಗಳು ಹೊಡೆದೋಗೋ ಸಂಸಾರನ ಒಂದು ಮಾಡೋರು ಆನಂದ್ ಗುರುಜಿ.
ಹಾ
ಇದನ್ನ ಚೆನ್ನಾಗಿ ತಿಳ್ಕೊಪ್ಪ.
ಹಾ ಸ್ವಾಮಿ.
ಇವತ್ತಿಗೂ ಒಂದು ಡೈವರ್ಸ್ಗೆ ಹೋಗಿ ಬಿಡಲ್ಲ ನಾನು.
ಹಾ ಸರ್.
ನಾನು ಲೈವಲ್ಲೇ ಕೂತ್ಕೊಂಡು ಅವ್ರು ಸಮಾಧಾನ ಮಾಡಿ ನಿನ್ನ ಅಲ್ಲೇ ಬದುಕಬೇಕು ಅಂತ ಬದುಕಿಸೋನ್ ನಾನು.
ಹಾ ಸರ್. ಹಾ ಸರ್.
ಹಾಗಾಗಿ ನನ್ನ ಹತ್ರ ಮಾತಾಡ್ರೆ ಅದು ನನ್ನ ಹೃದಯದಲ್ಲೇ ಇರುತ್ತೆ, ಹೃದಯದ ಆಟಾಚೆಗೆ ಹೋಗಲ್ಲ.
ಹಾ ಸರ್. ಹಾ ಸರ್. ಹಾ ಸರ್.
ಆದರೆ ಈಗ ಮುಂದೆ ಹಿಂಗಾಗಿರೋದನ್ನ ನೆಕ್ಸ್ಟ್ ಏನು ಮಾಡಬೇಕು ನೀನು ಯೋಚನೆ ಮಾಡಿ ಹೇಳ್ಬಿಡು ಅಷ್ಟೇ.
ಇಲ್ಲ ಸ್ವಾಮಿ, ನಿಮ್ ಮುಂದೆ ಹಾಕ್ಬಿಟ್ಟಿದ್ದೀರಿ. ನೀವು ಏನ್ ಮಾಡ್ಬೇಕು ಅಂತ ಡಿಸೈಡ್ ಮಾಡ್ತೀರಾ ಅದ್ ಮಾಡ್ಬಿಡಿ. ಇನ್ ಇದ್ರ ಕಡೆಗೆ ನಾವು ಮತ್ತೊಬ್ಬರದ್ದು ವಿಚಾರಗಳನ್ನ ತಗೊಂಡ್ ಹೋಗೋದಕ್ಕಿಂತ ಇದನ್ನ ಬೆಳೆಸಿದ್ರು ನಮಗೂ ಏನಿಲ್ಲ, ಅದನ್ನ ಬೆಳೆಸ್ಕೊಂಡೋಗಿ ಒಬ್ಬ ಸ್ವಾಮೀಜಿನ ನಾವು ಬೇರೆ ಬೇರೆ ಜನಗಳ ಮಧ್ಯೆ ಅಗೌರವ ತರೋ ಪರಿಸ್ಥಿತಿನೂ ಆಗೋದ್ ಬೇಡ ಸ್ವಾಮಿ.
ನಾನು ಅದನ್ನೇ ನಿಂಗೆ ಹೇಳಿದ್ದಪ್ಪ, ಇವತ್ತು ಬೇರೆ ಸಮುದಾಯಗಳಲ್ಲಿ ಬೇರೆಯವರು ಏನೇನೋ ಮಾಡಿದ್ದಾರೆ, ಆದ್ರೆ ಒಬ್ಬ ಬ್ರಾಹ್ಮಣ ನಾನೇನಾದ್ರು ಗೌರ್ಮೆಂಟ್ ಲ್ಯಾಂಡ್ ಬಂದು ಕೂತ್ಕೊಂಡಿದ್ರೆ ಎಲ್ಲಿದ್ದೀನಪ್ಪ ನಾನು? ಇದೇ ಬೇರೆ ಸ್ವಾಮೀಜಿಗಳು ಎಷ್ಟು ಜನ ಸರ್ಕಾರಿ ಭೂಮಿಗಳಲ್ಲಿಲ್ಲ? ಯಾಕೆ ನಿನಗೆ ನಿನ್ ಕಣ್ಣು ಮುಚ್ಚು, ನಿನಗೆ ಕಣ್ಣು ಬಟ್ಟೆ ಕಟ್ಕೊಂಡಿಲ್ಲಪ್ಪ? ಇದೇ ನಮ್ಮ ನವರತ್ನಾಗ್ರಹಾರ ಆಗ್ಲಿ, ನಮ್ಮ ಯಲಹಂಕದಿಂದ ಈ ಬೆಲ್ಟ್, ನೀನು ಈ ಬೆಲ್ಟ್ ತಾನೇ ನೋಡ್ತಾ ಇದೀಯಾ, ಬೆಂಗಳೂರು ಉತ್ತರ, ಈ ಬೆಲ್ಟ್ ಅಲ್ಲಿ ಎಷ್ಟು ಸರ್ಕಾರಿ ಭೂಮಿಗಳು ಯಾರ್ಯಾರ ಹೆಸರಲ್ಲಿದೆಯಪ್ಪ? ಇದ್ಯಾವ್ದು ನಿನಗೆ ಗೊತ್ತೇ ಇಲ್ವಾ? ಆದ್ರೆ ಆನಂದ್ ಗುರುಜಿ ಮಾತ್ರ ನಿನ್ ಕಣ್ಣಿಗೆ ಬಿದ್ರ? ಆನಂದ್ ಗುರುಜಿ ಹತ್ರ ಏನಿದೆಪ್ಪ?
ಹಾ ಸ್ವಾಮಿ.
ನೀನು ಸುಮ್ಮನೆ ಅವ್ರಿವ್ರ ಮಾತು ಕೇಳಿ ತಪ್ಪು ಮಾಡ್ಕೊಂಡು, ಅಥವಾ ನೀನೇ ಏನೋ ಆಗುತ್ತೆ ಬಿಡು ನೋಡಿ, ಏನೇನೋ ಬಂತೇನೋ ನೋಡೋಣ ಬಿಡು ಅಂದ್ರೆ, ಆನಂದ್ ಗುರುಜಿ ಹಣೆಯಲ್ಲಿರೋ ವಿಭೂತಿ ಗಡ್ಡ ಬೋಡ್ಸೋ ಬ್ಲೇಡ್ ಕಾಸಿಲ್ದಿರೋರು ನಾವು.
ಹಾ ಸ್ವಾಮಿ.
ನನ್ನಿಂದ ಆದ್ರೆ ಧರ್ಮದ ಕೆಲಸ, 10 ಜನಕ್ಕೆ ಊಟ ಹಾಕೋ ಕೆಲಸ ಮಾತ್ರ ನಾನು ಮಾಡಿದ್ದೇನೆ.
ಅಲ್ಲ, ನಾವ್ ಹಂಗೆಲ್ಲ ಮಾಡಂಗಿದ್ರೆ ನಿಮ್ ಹತ್ರ ಹಂಗೆಲ್ಲ ಮಾಡಂಗಿದ್ರೆ ನಿಮ್ ಹತ್ರ ನಾನೇ ಯಾವತ್ತೋ ಕೇಳ್ಬಿಡ್ತಿದ್ನಲ್ಲ ಸ್ವಾಮಿ.
ಅಲ್ಲ ಅಲ್ಲ, 10 ಜನಕ್ಕೆ ಊಟ ಹಾಕ, ಮತ್ತೆ ನಾನು ಹೇಳೋದು ಒಂದು, ನೀನ್ ಎಲ್ಲೋ ಇದ್ದು ಮಾಡಿದ್ರೆ, ನೀನ್ ಎಲ್ಲೋ ಇದ್ದು ಮಾಡಿದ್ರೆ ಒಂಥರ, ನೀನ್ ಖುದ್ದಾಗಿ ಆಶ್ರಮಕ್ಕೆ ಬಂದಿದ್ಯಲ್ಲ, ನೀನ್ ಬಂದಿದ್ಯಾ, ವಿಡಿಯೋ ಮಾಡಿದ್ಯಾ, ದೇವ್ರಿಗೆ ನಮಸ್ಕಾರ ಮಾಡಿದ್ಯಾ, ಸೈಲೆಂಟ್ ಆಗಿ ಆಚೆ ಹೋಗಿದ್ಯಾ, ನೀನ್ ಬಂದಿರೋ ಒಂದ್ ಕಾರ್ ಹತ್ಕೊಂಡು ಹೋಗಿದ್ಯಾ, ಎಲ್ಲವೂ ನನ್ನ ಹತ್ರ ಇದೆ ರೆಕಾರ್ಡು, ನಾನು ಇಟ್ಕೊಂಡಿದ್ದೇನೆ.
ಇದುವರೆಗೂ ನಿಮ್ ಹತ್ರ ಕೂತು ನಾನೇನು ಮಾತಾಡಿಲ್ಲ. ಹಾ ಸರ್. ಹಾ ಸ್ವಾಮಿ. ಹಾ ಸ್ವಾಮಿ.
ಆನಂದ್ ಗುರುಜಿ ಹೀಗಿದ್ರೇನೆ ಇಡೀ ರಾಜ್ಯದಲ್ಲಿ ಮೆಚ್ಚುವಂತ ಕೆಲಸನಪ್ಪ ಇದು.
ಹೌದೌದೌದು.
ಅಂದ್ರೆ ನನಗೆ ಇದ್ರ ಇರಲ್ಲ, ನನಗೆ ಬುದ್ಧಿ ಕಲ್ಸೋದೇ ನೀವು.
ಹಾ ಸ್ವಾಮಿ. ಹಾ ಹಾ ಸರ್.
ನೀವು ಹೀಗೆ ಬದುಕ್ರಿ ಅಂತ ಹೇಳ್ಕೊಡ್ತಾ ಇದ್ದೀರಿ ನಂಗೆ ಎಲ್ಲಾನು. ನಿಮ್ಮ ಪಾಡಿಗೆ ನೀವು ಧರ್ಮ ಬೋಧನೆ ಮಾಡ್ಕೊಂಡು ಹೆಂಗೋ ನೆಮ್ಮದಿಯಾಗಿರಪ್ಪ ಅನ್ನೋದು ಬಿಟ್ಟು ನನಗೆ ಯಾಕಪ್ಪ ಬೇಕಿದೆಲ್ಲ?
ಅಲ್ಲ, ಈಗ ಅದು ಸರ್ಕಾರ. ಹಾ ಸ್ವಾಮಿ.
ಇನ್ನೂ ನೀನು 10 ಕಾರ್ಯಕ್ರಮ ಮಾಡಿ, ಒಳ್ಳೆ ಕಾರ್ಯಕ್ರಮ ಮಾಡಿ, ನೀವು ನನ್ನ ಜೊತೆ ಬರ್ಬೇಕು ಗುರುಗಳೇ, ನನ್ನ ಜೊತೆ ನಿಂತ್ಕೋಬೇಕು, ನೀವು ನನ್ನ ಜೊತೆ ಬನ್ನಿ ಅಂದಿದ್ರೆ ನಿನ್ ತೂಕ ಎಲ್ಲೋಗ್ಬಿಡೋದು.
ಇಲ್ಲ, ಇನ್ನೂ ಸಾವಿರಾರು. ಹಾ ಹ್ಮ್ ಹ್ಮ್.
ಬರೀ ನನ್ನನ್ನು ಕರ್ಸೋದಿಕ್ಕೆ ಎಷ್ಟೋ ಜನ ಕಾತುರತೆ ಕಾಯ್ತಾರೆ, ನನ್ನ ಜೊತೆ ನಿಂತು ಒಂದು ಫೋಟೋ ತೆಗೆಸ್ಕೊಳ್ಳೋಕೆ ಯೋಚನೆ ಮಾಡ್ತಾರೆ.
ಹಾ ಸರ್.
ಅಂಥದ್ದು ನೀನು ಪ್ರೀತಿಯಿಂದ ನಾನು ಸಂಪಾದನೆ ಮಾಡ್ಕೊಂಡು ನನ್ನ ಜೊತೆಯಲ್ಲಿದ್ದಿದ್ರೆ ಎಷ್ಟು ತೂಕನಪ್ಪ ನಿನಗೆ?
ಹಾ ಸರ್. ಹಾ ಸರ್. ಹೌದೌದು ಸರ್.
ಎಷ್ಟು ದಿವಸ ಊಟ ಮಾಡ್ಬೋದಪ್ಪ?
ಈಗ ಮೂರ್ತಿ, ಆನಂದ್ ಗುರುಜಿ ಈಗ ಫೋನ್ ಮಾಡಿದ್ರೆ ಸಾಕು ಅಂತ ಕಾಯೋ ಜನ ಅವ್ರೆ.
ಹಾ ಹಾ.
ಸೀರಿಯಸ್ ಆಗಿ ಹೇಳ್ತೀನಿ ನಾನು, ಬೇಜಾರ್ ಮಾಡ್ಕೊಂಬೇಡ.
ಹೌದು.
ಎಷ್ಟೋ ಜನ ಹೆಂಗಸರುಗಳು ಆನಂದ್ ಗುರುಜಿ ಅಂದ್ರೆ ಅಷ್ಟು ವಿಶ್ವಾಸ ಇಟ್ಕೊಂಡವ್ರೆ.
ಹಾ
ನಾನು ಹೇಳೋದು ಹೆಂಗ್ ಗೊತ್ತಾ, ಆ ಅಪ್ಪ ಏನೋ ಮಾಡಿದ್ರೆ ಮಾಡ್ಲಿ, ಯಾರೋ ಮಾಡಿದ್ರು ಅವ್ರಿಗೆ ಎಷ್ಟು ನೋವು ತಿಂದವ್ರು ಅಂತ ಅವ್ರು ನನ್ಗೆ ಹೇಳಿದ್ರು.
ಹಾ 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 ಹಾ
ನೆಮ್ಮದಿರಲ್ಲ ಮೂರ್ತಿ. ಇವಾಗ ನಿನ್ಗೂನು ಈ ಕ್ಷಣ ನಿನ್ಗೆ ಅರ್ಥ ಆಯ್ತು ಅವ್ರು ಮಾತಾಡಿದ್ರು ಏನು ಅಂತ. ಈ ದಿನ ಮಾತಾಡಿಲ್ಲ ನೀನು, ಈಗ ಮಾತಾಡ್ದೆ ಅವ್ರು ಎಷ್ಟು ನೋವು ತಿಂದವ್ರು ಅಂತ ನಿಂಗೆ ಅರ್ಥ ಆಯ್ತಾ?
ಹಾ ಹಾ
ನಾನು ಮೊನ್ನೆನೆ ಮಾಡ್ಬೇಕಾಯ್ತು, ಯಾ ಮಾರ್ಬಿಟ್ಟೆ, ಯಾವ್ದೋ ಫೋನ್ ಬಂತು, ಇಲ್ಲ ಅವತ್ತೇ ನಿನ್ಗೆ ಮಾಡ್ಬಿಡ್ತಾ ಇದ್ ಏನೋ ಇದು ಆನಂದ್ ಗುರುಜಿದು ಅಂತ.
ಹಾ ಹಾ
ಆನಂದ್ ಗುರುಜಿಗೂ ಫೋನ್ ಮಾಡೋದ್ ಮಾಡ್ತದೆ, ನಿನಗೂ ಮಾತಾಡ್ದೆ. ನಮ್ಮಮ್ಮ ಇವತ್ತು ಲೆಕ್ಕಾಕೋ, ನಮ್ಮ ಮನೆ ಹತ್ರ ಬ್ರಾಹ್ಮಣರವ್ರೆ, ನೀನ್ ನಂಬಲ್ಲ, ಗಾಯತ್ರಿ matha ಅಂತ ಮಂದಿರ ಐತೆ, ಅವರೆಲ್ಲ ಹೋಗ್ಬೇಕಾದ್ರೆ ನಮ್ಮಮ್ಮನ್ ಬಂದ್ ಬೆಳಗ್ಗೆ ಬಂದ್ ಕರ್ಕೊಂಡು ಹೋಗವ್ರೆ.
ಹಾ ಹಾ
ನಮ್ಮಮ್ಮ ಬಂದ್ರು ಸಾಯಂಕಾಲ, ಎಲ್ಲೋಗಿದ್ದಮ್ಮ ಅಂದ, ಆನಂದ್ ಗುರುಜಿ ಅಂದ. ಅಮ್ಮ ಅಲ್ಲಿ ಹೋಗಕ್ಕಿಲ್ಲ, ನಾನು ಹೇಳ್ತಾ ಇದ್ದೆ ಗುರುಗಳ್ಗ ಅಂತ. ಅವಾಗ ಗುರುಗಳ್ಗೆ ಮಾಡ್ದೆ, ಹಂಗೆ ಫ್ಲಾಶ್ ಆಗೋಗಿ ಏನ್ ಗುರುಗಳೇ ಇವೆಲ್ಲ ಅಂದಾಗ ಹಿಂಗಾಗಿದೆ ಕುಮ್ಮಿ ಅಂದಾಗ ನಾನು ನಿನ್ ಕಾನ್ಫಿಡೆನ್ಸ್ ತಗೊಂಡಿದ್ದು, ಅರ್ಥ ಆಯ್ತಾ?
ಹಾ
ಅಯ್ಯಪ್ಪ ಹಂಗೆಲ್ಲ ಮಾಡಂಗಿದ್ರೆ ಇನ್ನೂ ಏನಕ್ಕೆ ಹಿಂಗಿರ್ಬೇಕು, ನಾನು ಹೇಳೋದು ಬೇಜಾರ್ ಮಾಡ್ಕೊಂಬೇಡ.
ಹಾ.
ಅಲ್ಲ, ಇದುವರೆಗೂ ಸುತ್ತಮುತ್ತ ಒಂದು ಸೈಟ್ ಇಲ್ಲ ಕುಮ್ಮಿಯವರೇ ನನಗೆ.
ಹೌದೌದು.
ಅವು ಗೊತ್ತು ಗುರುಗಳೇ, ನಿಮ್ ಬಗ್ಗೆ ಹಂಗೆಲ್ಲ ಗೊತ್ತು.
ನಾನು MG road live, MG road ಲೈವ್ಗೆ ಹೋದ್ರೆ ಕಾಫಿ ಕುಡಿಬೇಕಂದ್ರೆ ತಿರುಗಿ ನನ್ನ ಆಶ್ರಮಕ್ಕೆ ಬರ್ತೇನೆ.
ಹಾ
ನನಗೆ ಸಿಟಿಯಲ್ಲಂತ ನಂದಿರೋ ಜಾಗ ಎಲ್ಲ ಮಾರ್ಕೊಂಡು ಇಲ್ಲಿ ಬಂದು ನೆಮ್ಮದಿಯಾಗಿ ಏನೋ ಆಶ್ರಮದಲ್ಲಿ ಕೂತ್ಕೊಂಡಿದ್ದೀನಿ ನಾನು.
ಹೌದು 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 ಹೌದು.
ಅಂಥದ್ದು ಈ ಜಾಗಕ್ಕೂ ಹಿಂಗೆಲ್ಲ ಬಿದ್ದರೆ ನಾನು ಏನು ಮಾಡ್ತಾ ಇದ್ದಪ್ಪ?
ಆಯ್ತು ಬಿಡ್ರಿ, ಇನ್ನೇನು ಬೇಡ, ಇನ್ನೇನ್ ತಲೆ ಕೆಡ್ಸ್ಕೊಂಬಿಡ್ರಿ ಮೂರ್ತಿ.
ಹಾ ನಾಯಕ್ರೆ.
ಬರೋ ವಾರದಲ್ಲಿ ಒಂದ್ 2 ಎಪಿಸೋಡ್ ಬಿಟ್ಟು ಗುರುಗಳ ಬಗ್ಗೆ ಹಿಂಗೆ ಯಾರೋ ಹೇಳ್ಕೊಟ್ಟು ಮಾಡಿ ಒಂದು ಎಪಿಸೋಡ್ ಬಿಡು ಒಳ್ಳೆ ತರ.
ಹಾ.
ಅವಾಗ ನಿನಗೂ ನಿನ್ ಚಾನಲ್ಗೂ ಒಳ್ಳೇದಾಗುತ್ತೆ, ಅರ್ಥ ಮಾಡ್ಕೊಂಡು ನೀನ್ ಮಾಡೋಣ ಅಂತ ಜ್ಞಾನೋದಯ ಆಗುತ್ತೆ.
ಹ್ಮ್.
ಆಯ್ತಾ? ಕರೆಕ್ಟ್ ಹೇಳದ್ ನಾನು?
ಸರಿ ಸರಿ ನಾಯಕ್ರೆ.
ಮಾಡೋ ಇವಾಗ ಏನ್ ಮಾಡೋ ಕೇಳ್ರಿ ಗುರುಗಳೇ, ಅವ್ನ್ ಮಾಡ್ತಾನೆ, ತಲೆ ಕೆಡ್ಸ್ಕೊಂಬಿಡ್ರಿ ನೀವು.
ಏನು ಬೇಡಪ್ಪ, ಅವ್ರ ಪಾಡ್ಗೆ ಅವ್ರು ಇರಲಿ ನೆಮ್ಮದಿಯಾಗಿ, ನನ್ನ ಪಾಡು ನಾನು ಇರಲಿ. ಇವಾಗ ನನಗಾಗಿರೋ ನೋವು ನಾನು ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಅದನ್ನು FIR ಮಾಡಿಸಿದ್ದೆ ನಾನು, ಆಯಿತಾ?
ಹ್ಮ್
ಅದನ್ನು ಮುಂಚಿತವಾಗಿ ನೋಡಿಕೊಂಡು ಅವ್ರಿಗೂ ಏನು ಸಮಸ್ಯೆ ಆಗದಿದ್ದಂಗೆ ನಾನು ಹೆಂಗೆ ಬೇಕೋ ಹಂಗೆ ಮಾತಾಡ್ಬಿಡ್ತೀನಿ ಬಿಡಪ್ಪ,
ಮಾತಾಡಿ ಗುರುಗಳೇ.
ಅಷ್ಟೇ.
ನಾನು ಅವನ್ನ ನಿಮ್ಮ ಆಶ್ರಮಕ್ಕೆ ಒಂದ್ಸರಿ ಕರ್ಕೊಂಬತ್ತೀನಿ ಬಿಡ್ರಿ, ಅವ್ನ್ ತಪ್ಪಾಗಿದೆ, ನಮ್ ಫ್ರೆಂಡೇ, ಅವ್ನ್ದೇನು ಇಲ್ಲ ಏನಾ ಮೂರ್ತಿ?
ಆಯಿತು.
ಹಾ ನಾಯಕ್ರೆ ಹೇಳಿ.
ಇವಾಗ ಅವ್ರು ಮಾತಾಡೋದ್ರಲ್ಲಿ ಹಿಂಗ್ ಅರ್ಥ ಆಗಿರ್ತದೆ ಅವ್ರು ಏನ್ ನೋವು ಬಾಧೆ ಅಂತ. ನೀನು ಕರೆಕ್ಟೇನಾ?
ಇದೇ ಮಾತು
ಹಾ ಹಾ.
ಒಬ್ಬ ಮನುಷ್ಯ ಅನ್ನೋ
ನೆನ್ನೆ ಆದರೂ ಆಗಿದ್ದರೆ ಎಷ್ಟೋ ಚೆನ್ನಾಗಿತ್ತು. ನಾನು ಇವತ್ತು ಹೋಗಿ FIR ಮಾಡಿಸೋ ಅವಶ್ಯಕತೆ ಇರಲಿಲ್ಲ.
ಗುರುಗಳೇ
ಅದು ಟೈಮ್ ಬರಬೇಕು, ಟೈಮ್ ಬರಬೇಕು.
ಹಿಂಗೆ ನಾನು ಇವತ್ತೇನೋ ಗ್ಯಾಂದಲ್ ನೋಡ್ರಿ, ಟೈಮ್ ಬರ್ಬೇಕು. ಹೌದು ಇವಾಗ
ಇವತ್ತು ನಿಮ್ಮ ತಾಯಿ ಇಲ್ಲಿ ಬಂದಿದ್ದಕ್ಕೆ ನೀವು ಫೋನ್ ಮಾಡಿದ್ರಿ, ಇಲ್ಲ ಅಂದಿದ್ರೆ ನಾನು ಫೋನ್ ಮಾಡ್ತಿರಲಿಲ್ಲ, ನೀವು ಫೋನ್ ಮಾಡ್ತಿರ್ಲಿಲ್ಲ.
ಹ್ಞೂ ಗುರುಗಳೇ ಮಾಡ್ತಾ ಇರ್ಲಿಲ್ಲ ಅವ್ನು ಯಾವ ಮಾರು.
ಇನ್ನೊಂದು, ಇಂಥ ಟೆನ್ಷನ್ಗಳೆಲ್ಲ ಆದರೆ ಕುಮ್ಮಿಯವರೇ, ಬೇರೆ ಟೈಮ್ನಲ್ಲಿ ನಿಮ್ಗೆ ಎಷ್ಟು ಸತಿ ನಾನು ಫೋನ್ ಮಾಡ್ತೀನಿ.
ಹೌದು.
ಆದರೆ ಇದು ಈ 3-4 ದಿವಸದಿಂದ ನನಗೆ ಒಂಥರ ಮನಸ್ಸಿಗೆ ಬಹಳ ನೋವಿದೆ.
ಏ ನೋಡ್ರಿ ಗುರುಗಳೇ,
ನಾನು ಏನು ಮಾಡಲಿ?
ಇವಾಗ ಯಾವ್ದೋ ಗುರುಗಳು ಜಮೀನ್ ತಗೊಂಡಾಗ ಬೈರಿ ಬೆಟ್ಟದ ಹತ್ರ ಹೋದಾಗ ಬೈರಿಗೆ ಹೇಳವ್ರೆ.
ಆಮೇಲೆ ಇವರು ಒಂದು ವಿಚಾರ,
ಅವಾಗ ಬೈರಿಗೆ ಹೇಳೋರೆ ಗುರುಗಳೇ, ಕುಮ್ಮಿ ಎಲ್ಲ ನಮ್ಗೆ ಸಖತ್ ಇದು ಅಂತ. ಅವಾಗ ಬೈರಿ ಹೇಳ್ದ, ಅಯ್ಯೋ ಆನಂದ್ ಗುರುಜಿ ಅವ್ರು ಫೋನ್ ಮಾಡಿದ್ರು, ಹ್ಞೂ ಬೈರಿ ಅಂದೆ, ಆಯ್ತು ಬಿಡು ಅಂದ. ಅವಾಗ ನೋಡ ಗ್ಯಾಪ್ಸ್ಕೊಂಡ್ ಮಾಡ್ತಾರೆ ಗುರುಗಳು. ನಾನ್ ದಡ್ಡ ಯಾವಾಗೂ ಏನಿದ್ರೆ ಗುರುಗಳು ಮಾಡ್ತಾರೆ ಅವಾಗ ಅವಾಗ. ಈ ನಡುವೆ ಮರ್ತೋದೆ, ಇಲ್ಲಾಂದ್ರೆ ಮರ್ತೋಗ್ಬಿಟ್ಟಿಲ್ಲ ಅಂದ್ರೆ ಇದನ್ನ ಬಗೆಹರಿಸಿ ಅವತ್ತೇ ಹರಿಸ್ಬಿಡ್ತಾ ಇದ್ದೆ ಗುರುಗಳೇ ನಾನು.
ಈ ಮಧ್ಯದಲ್ಲಿ ನೀವು ಮರ್ತಿದ್ದೀರಿ ನನ್ನ. ನೀವು ಆ ಮೊದಲನೇದೇನೋ ನೋಡಿದ್ರ, ನೋಡಿದ ದಿವಸ ಗುರುಗಳೇ ಅಂದಿದ್ರೆ ಇಷ್ಟೊತ್ತಿಗೆ ಇದು ಹಿಂಗೆ ಆಗ್ತಾನೆ ಇರಲಿಲ್ಲ.
ಓ ಆಗ್ತಾನೆ ಇರಲ್ಲ, ಯಾವ ಮಾರ್ಬಿಟ್ಟೆ ಗುರುಗಳೇ.
ಬಿಡಿ, ಅದು ಟೈಮ್ ಬರಬೇಕದು, ಏನು ಮಾಡೋಕ್ಕಾಗಲ್ಲ.
ಮೂರ್ತಿ ಟೈಮು ಈಗ ಹಂಗ್ ಮಾಡಪ್ಪ, ಏನಿಲ್ಲ ಇನ್ನೇನು ಇಲ್ದಂಗ್ ಮಾಡ್ಬಿಟ್ಟು ಸೈಲೆಂಟ್ ನಿಮ್ ಪಾಣಿ ಇದ್ಬಿಟ್ಟು ಏನೋ ಯಾವನ ಆಶ್ರಮಕ್ಕೆ ಹೋಗಿ ನೀನ್ ಬಾ, ನಾನೇ ಕರ್ಕೊಂಡು ಹೋಗ್ತೀನಿ. ಆಯ್ತು ಮಾತ್ರ ಒಂದ್ ದೇವ್ರ ನಮಸ್ಕಾರ ಹಾಕಿ ಏನೋ ತಪ್ಪಾಯ್ತು ಅಂತ ಕೇಳು ಸ್ವಾಮಿಗಳನ್ನ. ಅವ್ರಿಗೆ ತೊಂದರೆ ಕೊಡೋದು ಬೇಡ, ಬೇಜಾರ್ ಮಾಡ್ಕೊಂಬೇಡ, ಬೇರೆ ಸಂಪಾದನೆ ಮಾಡ್ಕೊ. ನಾನು ಓಪನ್ ಆಗಿ ಹೇಳ್ತೀನಿ ಮೂರ್ತಿ, ಕರೆಕ್ಟಾ?
ಇಲ್ಲ ಹಂಗೇನಿಲ್ಲ, ಈಗ FIR ಆದ್ಮೇಲೆ ಈಗ ಮುಂದಕ್ಕೆ ಈಗ ಇನ್ನೇನ್ ಮಾಡಕ್ಕಾಗುತ್ತೆ?
ಆಯ್ತು ಬಿಡು, FIR ಆದ್ಮೇಲೆ
FIR ಆಗಿಲ್ಲ ಅಂದಿದ್ರೆ ಈಗ ಮಾತಾಡ್ಬೋದಾಗಿತ್ತು. ಈಗ FIR ಆದ್ಮೇಲೆ ಇನ್ನೇನ್ ಮಾತಾಡ್ತೀನಿ ನಾಯಕ್ರೆ?
ಮಾತಾಡಕ್ಕಾಗಲ್ಲ. ಸರಿ, ಇವಾಗ ಆಗ್ಲಿ ಅದೇನೋ ಒಂದು
ನೋಡೋಣ, ಅವ್ರ ಪೊಲೀಸರು ಹೆಂಗೆ FIR ಮಾಡಿದಾರೆ ಏನು ಅಂತ ಒಂದ್ಸಲ ನಾವು ನೋಡೋಣ.
ನೋಡ್ಕೊಂಡು ಅದೇನೋ ಇದ್ರೆ ಗುರುಗಳು
ಏನ ನೀವು ಫೋನ್ ಮಾಡಿದ್ರಿ ಅನ್ನೋ ಕಾರಣಕ್ಕೆ ಮಾತಾಡೋಣ, ಯಾಕೆ ಸುಮ್ನೆ ಅವ್ರಿಗೂನು ತೊಂದ್ರೆ ಕೊಡೋದು. ಮತ್ತೆ ನೀವ್ ಹೇಳಿದ್ರಲ್ಲ ನಮ್ ಸ್ವಾಮಿಗಳು ಅಂತ, ಅದಕ್ಕೆ ಒಂದ್ ಅರ್ಧ ಗಂಟೆ ನಾನು ಯೋಚನೆ ಮಾಡಿ ಅವ್ರ ಜೊತೆ ಆಯ್ತು ಮಾತಾಡೋಣ.
ಹಾ ಹಾ ಹೌದು
ಯಾವ್ದೋ ಎಲ್ಲಾರು ನೂರಾರು ಜನ ಇದೇ ತರ ಸಾವಿರಾರು ಜನ ಮಾಡಿರೋರು ಇರ್ತಾರೆ, ಅವ್ರನ್ನೆಲ್ಲ ಬಿಟ್ಟು ನಮ್ ಭಾಗದಲ್ಲಿ ಇದ್ದವ್ರಿಗೆ ಯಾಕೆ ನಾನು ಇದ್ ಮಾಡೋದು, ಆಯ್ತು ಒಂದ್ಸರ್ತಿ ಪ್ರೀತಿಯಿಂದ ಮಾತಾಡ್ಸೋಣ ಅಂತ ಅನ್ಕೊಂಡೆ.
ಹೌದು ಹೌದು
ಬಟ್ ಈಗ ಗೌರ್ಮೆಂಟ್ ಈಗ FIR ಆಗಿದ್ದಾದ್ಮೇಲೆ ಇನ್ನು ಅದ್ರ ಮುಂದೆ ಕಾನೂನುಬದ್ಧವಾಗಿ ಇನ್ ಮುಂದಕ್ಕೆ ಏನ್ ನಡಿಬೇಕು ಅದ್ ನಡೆದ್ಬಿಡ್ಲಿ ರೀ.
ಸರಿ, ಅದ್ ಮಾಡ್ತಾರೆ ಗುರುಗಳು, ಏನಾಗ್ತದ ಮಾಡ್ತಾರೆ, ಅದ್ ಬಿಟ್ಬಿಟ್ಟು ಆರಾಮಾಗಿರು.
ಮಾಡೋಣ. ಹ್ಮ್ ಹ್ಮ್.
ಹೆಂಗ್ ಗುರುಗಳೇ?
ಆಗ್ಲಿಪ್ಪ, ಹಾಗೆ ಮಾಡೋಣ.
ಸರಿ, ಆರಾಮಾಗಿರಿ ಗುರುಗಳೇ. ಮೂರ್ತಿ ಹೇಳೋಣಲ್ಲ, ಇವಾಗ ನಿಮ್ಮ ಹತ್ರ ಮಾತಾಡಿ ಕ್ಲಾರಿಟಿ ಬಂತು ನಿಮ್ಗೆ.
ಆಯ್ತು. ಹೌದು
ನೀವು ಮನ್ಸಲ್ಲಿ ಇರೋದು ಬಿಚ್ಚಿ ಮಾತಾಡಿದಿರ, ಕರೆಕ್ಟಾ ಗುರುಗಳೇ?
ಹೌದು, ನಾನು ಕರೆಕ್ಟಾಗಿ ಹೇಳಿದ್ದು. ನನ್ನಲ್ಲಿ ನಾನು ಮಾತಾಡಿರೋದ್ರಲ್ಲಿ ಆತನ ಈಗಲೂ ನಾನು ಹೇಳ್ತೀನಲ್ಲ, ಇದು ಯಾರೊಬ್ಬರು ಮಾತು ಕೇಳ್ಕೊಂಡು ದುಡುಕಿ ಒಂದ್ ಸತಿ ಎರಡ್ ಸತಿ ಮೂರ್ ಸತಿಗಾದ್ರೆ ಆಗೋದಲ್ಲ ಇದು.
ಅವ್ರಿಗೂ ಹಾ
ಮತ್ತೆ ಇಷ್ಟು ಮಾಡೋದ್ರೊಳಗೆ ಒಂದ್ಸತಿ ನಾನು ಮಾತಾಡ್ಬಿಟ್ಟಿದ್ರೆ ಎಷ್ಟೋ ಕ್ಲಾರಿಟಿ ಬಂದ್ಬಿಡ್ತಿತ್ತು ಅವ್ರಿಗೆ.
ಅಲ್ಲ, ಇದು FIR civil matter ಹೆಂಗ್ ಮಾಡಿದ್ರು ಸ್ವಾಮಿ?
ಸಿವಿಲ್ ಮ್ಯಾಟರ್ ಒಂದೇ ಅಂತಲ್ಲಪ್ಪ, ಇಲ್ಲಿ ನನ್ನ ಚಾರಿತ್ರ್ಯ ವಧೆ ಮಾಡಿದ್ಯಲ್ಲ. ಈಗ ನನ್ನ ದೇವರು ಅನ್ನೋ ಭಕ್ತರಿರ್ಬೇಕಾದ್ರೆ ಅವ್ರ ಮಧ್ಯದಲ್ಲಿ ಈ ತರ ಎಲ್ಲ ಬಾಳ ಬಾಯಿ ಹೋದಂಗೆ ಆ ಹೆಣ್ಮಗಳು ನೀವು ಮಾತಾಡಿದ್ರಲ್ಲಪ್ಪ, ಅದು ನಿನಗೆ ಇವಾಗ ನಿನ್ನೆ ಆ ತರ ಮಾತುಗಳೆಲ್ಲ ಆಡಿದಾಗ ನಿನ್ ಮನ್ಸಿಗೆ ನೋವುತ್ತೋ ಇಲ್ವೋ?
ಇಲ್ಲ, ಅದು ಪತ್ರಿಕೆ ವೃತ್ತಿ, ಅದಕ್ಕೆ ಅದು ಮಾತಾಡ್ಲೇಬಾರ್ದಂತ ಪತ್ರಿಕೆಗಳಿರ್ಲಿಲ್ಲ.
ಅಲ್ಲ, ಪತ್ರಿಕೆ ವೃತ್ತಿ ಇದ್ರೂನು
FIR ಮಾಡಿದಾರೆ, ಅದೊಂದ್ಸಲ ನಾನು ಚೆಕ್ ಮಾಡ್ತೀನಿ ಸ್ವಾಮಿ.
ಮಾಡಪ್ಪ, ಯಾಕೆಂದ್ರೆ ಪತ್ರಿಕೆ ವೃತ್ತಿ ಇರ್ಬೋದಮ್ಮ, ಒಂದು ಧರ್ಮದ ಗುರುಗಳನ್ನ ಕನಿಷ್ಠ ಪಕ್ಷ ನಾಳೆ ದಿವಸ ನಿನಗೂ ಒಂದು ಬೇಕೋ ಬೇಡವಾ? ನಿನಗಿಲ್ದಿರೋ ನಿಮ್ಮಪ್ಪ ನಿಮ್ಮಮ್ಮ ನಿಮ್ ತಂದೆ ತಾಯಿ ನನ್ನ ಬಗ್ಗೆ ಕೇಳಪ್ಪ ಹೇಳ್ತಾರೆ. ಅಥವಾ ನಿಮ್ ತಂದೆ ತಾಯಿ ಕಾರ್ಯಕ್ರಮ ನೋಡೇ ಇಲ್ಲ ಅನ್ಸುತ್ತೇನೋ, ಪಕ್ಕದಲ್ಲಿ ಯಾರನ್ನ ಸುಮ್ಮನೆ ಕೇಳಿ ನೋಡು, ಅವ್ರು ಹೇಳ್ತಾರೆ. ನಿನಗೆ ಅವಾಗೂ ನಿನಗೆ ನನ್ನ ಬಗ್ಗೆ ಕ್ಲಾರಿಟಿ ಕರೆಕ್ಟಾಗಿ ಗೊತ್ತಾಗುತ್ತೆ, ಕೇಳಿ ನೋಡಪ್ಪ. ಯಾವತ್ತು ನೀನೇ ಬ್ಲೈಂಡ್ ಆಗಿ ನಂಬೇಡ, ನನ್ನ ಮಾತನ್ನೇ ನಂಬೇಡ. ನೀನು ಹೊರಗಡೆ ಆನಂದ್ ಗುರುಜಿ ಬಗ್ಗೆ ಇರೋ ಟಾಕ್ಸ್ ತಿಳ್ಕೊಂಡು ನೀನ್ ನನ್ನ ಹತ್ರ ಮಾತಾಡಪ್ಪ.
ಸರಿ
ಆಯ್ತು, ಒಳ್ಳೇದಾಗ್ಲಿ.
ಸರಿ ಗುರುಗಳು, ಓಕೆ ಗುರು, ಸರಿ ಮೂರ್ತಿ,
ಓಕೆ.